ಐನೂರ ಮೂವತ್ತೆಂಟನೇ ಕನಕ ಜಯಂತ್ಯೋತ್ಸವದ ಅಂಗವಾಗಿ ತಾಲೂಕು ಕಚೇರಿಯಿಂದ ಕುವೆಂಪು ಕಲಾಮಂದಿರದವರೆಗೆ ಡೊಳ್ಳು ಕುಣಿತ, ಗೊಂಬೆ ಕುಣಿತ ಸೇರಿದಂತೆ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಅದ್ದೂರಿ ಮೆರವಣಿಗೆ ನಡೆಸಲಾಯಿತು. ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿಯವರು, ವಿವಿಧತೆಯಲ್ಲಿ ಇರುವ ಏಕತೆಯನ್ನು ಎತ್ತಿ ಹಿಡಿದಿದ್ದು ಭಕ್ತ ಕನಕದಾಸರು. ಆದರೆ ಇಂದು ಕೆಲವರು ಏಕತೆಯನ್ನು ಒಡೆಯುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ವಿವಿಧತೆಯಲ್ಲಿರುವಂಥ ಏಕತೆಯನ್ನು ಎತ್ತಿ ಹಿಡಿದಿದ್ದು ಭಕ್ತ ಕನಕದಾಸರು. ನೋಡಿ, ನಾವು ಬಸವಣ್ಣವ್ರನ್ನಾಗಲಿ, ಕನಕದಾಸರನ್ನಾಗಲಿ, ಪುರಂದರದಾಸರನ್ನಾಗಲಿ, ಸಂತ ಶಿಶುನಾಳ ಶರೀಫರನ್ನಾಗಲಿ ಅವರ ಹುಟ್ಟಿನ ಕಾರಣಕ್ಕೆ ಗೌರವಿಸ್ತಾ ಇದ್ದೀವಿ ಅಂತ ಅಲ್ಲ, ಅವ್ರನ್ನ ಗೌರವ ಗೌರವಿಸಿದ್ದು ಅಥವಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನಾಗಲಿ ಈ ಥರದ ವ್ಯಕ್ತಿತ್ವವನ್ನು ಗೌರವಿಸಿದ್ದು ಅವರ ಬದುಕಿನ ರೀತಿಯ ಕಾರಣಕ್ಕೆ ಅವ್ರನ್ನೆಲ್ಲರನ್ನು ಗೌರವಿಸ್ತೇವೆ.
ಜಾತೀಯತೆ ಮತ್ತು ಅಸ್ಪೃಶ್ಯತೆಯ ಬಗ್ಗೆ ಕುಲ ಕುಲ ಕುಲವೆಂದು ಬಡಿದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂಥೇಳಿ ಪ್ರಶ್ನಿಸಿದವರು ಭಕ್ತ ಕನಕದಾಸರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಎಚ್ ಡಿ ತಮ್ಮಯ್ಯನವರು, ಲೌಕಿಕತೆಯಿಂದ ಅಲೌಕಿಕತೆಯ ಕಡೆಗೆ ಆಕರ್ಷಿತರಾಗಿ ಡೊಂಬಾಚಾರವನ್ನು ಖಂಡಿಸಿ ದಾಸ ಸಾಹಿತ್ಯದ ಮೂಲಕ ಸಮಾನತೆಯನ್ನು ಸಾರಿದ ಹರಿಕಾರ ಎಂದು ಹೇಳಿದರು.
ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಅವತ್ತಿದ್ದಂಥ ವ್ಯವಸ್ಥೆಯಲ್ಲಿ ರಾಜರ ವ್ಯವಸ್ಥೆ ಇರ್ಬೋದು, ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರ್ಬೋದು, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಎಲ್ಲ ವ್ಯವಸ್ಥೆಗಳು ಮುಟ್ಟಬೇಕು ಅನ್ನೋ ವಿಚಾರದಲ್ಲಿ ಅವರು ಕೆಲಸವನ್ನು ಮಾಡಿದರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಏನು ದಾಸರು ಅವತ್ತು ಅರಿಕ ದಾಸರಿದ್ದರು, ಆ ದಾಸರ ಸಾಲಿನಲ್ಲಿ ಕನಕದಾಸರಿಗೆ ವಿಶಿಷ್ಟವಾದಂಥ ಸ್ಥಾನಮಾನ ಇದೆ. ಯಾಕೆ ಅಂತೇಳಿದರೆ ಕೀರ್ತನಕಾರರಾಗಿ, ಕವಿಗಳಾಗಿ, ಸಾಹಿತ್ಯ, ಸಂಗೀತ, ಆಧ್ಯಾತ್ಮಗಳ ಸಮಾಜ, ಧರ್ಮ ಹೀಗೆ ಹಲವು ಸ್ತರಗಳಲ್ಲಿ ಕನಕದಾಸರ ಸಾಧನೆ ಇವತ್ತು ಸ್ಮರಣೀಯ.
ಹುಟ್ಟಬೇಕಂತ ಅಪ್ಲಿಕೇಶನ್ ಹಾಕೊಟ್ಟಿಲ್ಲ, ಇರ್ಲಿ, ಅಭಿಮಾನ ಇರುತ್ತೆ. ಆದ್ರೆ ದುರಭಿಮಾನ ಇರೋದು ಬೇರೆ ಜಾತಿಯವರನ್ನ, ಬೇರೆ ಧರ್ಮದವರನ್ನ ಮನೆಯಲ್ಲಿ ಆಡ್ಕೊಳ್ತಾ ಆಡ್ಕೊಳ್ತಾ ಬೆಳೆಯೋದ್ರಿಂದ ನಮ್ಮ ಮಕ್ಕಳ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಆಗುತ್ತೆ. ಹಾಗಾಗಿ ಈ ಜಾತಿಯ ಹೆಸರಿನ ಒಂದು ಬೆಚ್ಚನೆಯ ಬಿಸಿ ನೀರಿನ ಸ್ನಾನ ಮಾಡ್ತಿರೋ ನಮಗೆ ನಾಳೆ ನಮ್ಮ ಮಕ್ಕಳು ವಿಶ್ವಮಾನವ ಧರ್ಮ ಎನ್ನುವ ವಿಶಾಲ ಸಮುದ್ರದಲ್ಲಿ ಹೋದ್ರೆ ವಿಶ್ವ ವಿಶ್ವಮಾನವರಾಗಕ್ಕೆ ಸಾಧ್ಯ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ ಅನ್ನೋದು ನನಗೆ ಅನ್ಸುತ್ತೆ. ಹಾಗಾಗಿ ಜಾತಿ ಜಾತಿ.
ಕೊಪ್ಪ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ದೀಪಾ ಹಿರೇಗುತ್ತಿ ಉಪನ್ಯಾಸ ನೀಡಿದರು. ವೇದಿಕೆಯಲ್ಲಿ ನಗರಸಭೆ ಅಧ್ಯಕ್ಷೆ ಬಿ ಶೀಲಾ ದಿನೇಶ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ, ವಿಧಾನ ಪರಿಷತ್ ಮಾಜಿ ಸದಸ್ಯೆ ಎ ವಿ ಗಾಯತ್ರಿ ಶಾಂತೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ರೇಖಾ ಹುಲಿಯಪ್ಪಗೌಡ, ಕುರುಬ ಸಂಘದ ಜಿಲ್ಲಾಧ್ಯಕ್ಷ ಶಾಂತೇಗೌಡ, ತಾಲೂಕು ಅಧ್ಯಕ್ಷ ಮಣೇನಹಳ್ಳಿ ರವಿ, ಕನಕಸೇನೆ ಅಧ್ಯಕ್ಷ ಪುಷ್ಪರಾಜ್, ಎಎನ್ ಮಹೇಶ್, ನಗರಸಭೆ ಸದಸ್ಯರುಗಳು ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.